ಸೊರಟೂರು ಸಹಕಾರಿ ಸಂಘಕ್ಕೆ ಶತಮಾನೋತ್ಸವ ಸಂಭ್ರಮ. ಗದಗ ತಾಲೂಕಿನ ಸೊರಟೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಸೊರಟೂರು ಸಂಘದ ಶತಮಾನೋತ್ಸವ ಸಂಭ್ರಮ ಹಾಗೂ ಸಂಘದ ನೂತನ ಮಹಡಿಯ ಉದ್ಘಾಟನಾ ಕಾರ್ಯಕ್ರಮ ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಗೆ ಜರುಗಲಿದೆ ಎಂದು ಧಾರವಾಡ ಕೆಸಿಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಸೊರಟೂರು ಸಹಕಾರಿ ಸಂಘದ ಅಧ್ಯಕ್ಷ ಮಲ್ಲಪ್ಪ ಕಲ್ಗುಡಿ ಹೇಳಿದರು.
ಸಹಕಾರಿ ಪಿತಾಮಹ ಆದಂಥ ಕಣ್ಣಿನಾಳ ಸಿದ್ದನಗೌಡರನ್ನ ಹಾಗೂ ಸಹಕಾರಿ ಭೀಷ್ಮರಾದಂಥ ಸನ್ಮಾನ್ಯ K H H K Patil K H ಪಾಟೀಲ್ರನ್ನ ಹಾಗೂ ಇನ್ನೂ ನಮ್ಮ ಕೆ ಸಿ ಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ಎಸ್ ಎಂ ಪಾಟೀಲ್ರನ್ನ ಸ್ಮರಿಸಿಕೊಳ್ಳುತ್ತಾ, ಸೊರಟೂರು ಸಹಕಾರಿ ಸಂಘವು ಶತಮಾನೋತ್ಸವ ಸಂಭ್ರಮವನ್ನು ಎರಡು ಸಾವಿರದ ಹದಿಮೂರಕ್ಕೆ ಆಚರಣೆ ಮಾಡಬೇಕಾಗಿತ್ತು. ಕಾಲಾಂತರದಿಂದ ಈಗ ಹತ್ತೊಂಬತ್ತು ನೂರ ಹದಿಮೂರರಾಗ ರಿಜಿಸ್ಟ್ರೇಷನ್ ಆಗಿದ್ದು ಎರಡು ಸಾವಿರದ ಹದಿಮೂರಕ್ಕೆ ಸಾವಿರದ ಒಳಗೆ ಕಾರಣಾಂತರದಿಂದ ಮುಂದೆ ಹಾಕಿದ್ವಿ. ಈಗ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅದ್ಧೂರಿಯಾಗಿ ನಮ್ಮ ಆಡಳಿತ ಮಂಡಳಿ ಹಾಗೂ ಎಲ್ಲ ನಮ್ಮ ಜಿಲ್ಲಾ ಸಹಕಾರಿ ಮಧ್ಯವರ್ತಿನ ಬ್ಯಾಂಕಿನ ನಿರ್ದೇಶಕರ ಸಹಯೋಗದೊಂದಿಗೆ ಇಂದು ಪತ್ರಿಕಾಗೋಷ್ಠಿಯನ್ನು ಸನ್ಮ ಎಲ್ಲ ಪತ್ರಿಕಾ ಮಿತ್ರರನ್ನ ಈ ಸಭೆಯಿಂದ ಸ್ವಾಗತಿಸುತ್ತಾ ನಮ್ಮ ಶತಮಾನೋತ್ಸವ ಸಂಭ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಈ ಸೊರಟೂರು ಗ್ರಾಮದಲ್ಲಿ ತಿರುಕೋಜಿ ಲಕ್ಷ್ಮಣರಾವ್ ವೈದ್ಯ ಅವರ ಒಂದು ಮುಂದಾಳತ್ವದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ನೂರ ಹದಿಮೂರರಂದು ಸಂಘವು ನೋಂದಣಿಯಾಗಿ ಕಾರಣಾಂತರದಿಂದ ಸ್ವಲ್ಪ ಕುಂಠಿತ ತೊಂಬತ್ನಾಲ್ಕನೇ ಇಸ್ವಿಯೊಳಗೆ ಎಸ್ ಎಂ ಪಾಟೀಲ್ರ ಅಧ್ಯಕ್ಷತೆ ಒಳಗೆ ಹಾಗೂ ಸಿ ಬಿ ಸಂಸ್ಥೆಯವರ ಒಂದು ಅಧ್ಯಕ್ಷತೆ ಒಳಗೆ ಹಾಗೂ ಕೆ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಎಸ್ ಎಂ ಪಾಟೀಲ್ರ ಒಂದು ಮುಂದಾಳತ್ವದಲ್ಲಿ ಈ ಸಂಘವು ಪುನಶ್ಚೇತನಗೊಂಡು ಅತ್ಯುತ್ತಮವಾಗಿ ಕಾರ್ಯವನ್ನು ನಡೆಸೋದ್ರ ಜೊತೆಗೆ ನಾನು ಅಧ್ಯಕ್ಷನಾಗಿ ತೊಂಬತ್ತೆಂಟರಾಗ ಆಯ್ಕೆಯಾದ ನಂತರ ಮತ್ತು ಕಳೆದ ಸಾಲಿನಕ್ಕಿಂತ ಹೆಚ್ಚು ಹೆಚ್ಚು ವರ್ಷದ ವರ್ಷಕ್ಕೆ ನಾವು ವಹಿವಾಟನ್ನು ಆ ರೀತಿಯ ಸಾಲ ಸೌಲಭ್ಯಗಳನ್ನು ಹೆಚ್ಚುವರಿ ಮಾಡುತ್ತಾ ಸಂಘವನ್ನು ಅತ್ಯುತ್ತಮ ಮಟ್ಟದೊಳಗೆ ತರಲಿಕ್ಕೆ ಹಾಗೂ ಈ ಸಂಘವನ್ನು ಅತ್ಯುತ್ತಮವಾಗಿ ಬೆಳೆಸಲಿಕ್ಕೆ ನಮ್ಮ ಸಂಘದ ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗವು ಎಲ್ಲರ ಸಹಕಾರದೊಂದಿಗೆ ಇಂದು ಇವತ್ತು ಶತಮಾನೋತ್ಸವವನ್ನು ಆಚರಣೆ ಮಾಡುತ್ತಾ ಈ ವರ್ಷ ಒಂದು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ನಾವು ಸರ್ಕಾರದ ಸಭಾ ಸಭಾಪತಿಗಳಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ಹಾಗೂ ಸನ್ಮಾನ್ಯ ಸಹಕಾರ ಸಚಿವರಾದಂಥ ರಾಜಣ್ಣವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲರು ಹಾಗೂ ಕೆ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಶಿವಕುಮಾರ್ ಗೌಡರು, ಸಂಸದರಾದಂಥ ಬಸವರಾಜ ಬೊಮ್ಮಾಯಿ ಅವರು ಹಾಗೂ ಇನ್ನುಳಿದ ನಮ್ಮ ಎಲ್ಲ ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು ಹಾಗೂ ಮುಖ್ಯ ಸಚಿವರಾದಂಥ ಸಲೀಂ ಅಹ್ಮದ್ ಅವರು ಹಾಗೂ ನಮ್ಮ ಜಿಲ್ಲಾ ಮಟ್ಟದ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಎಲ್ಲರ ಒಂದು ಒಳಗೊಂಡು ಈ ಒಂದು ಶತಮಾನೋತ್ಸವ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ನಿರ್ಧರಿಸಿದ್ದು.
ವಿಧಾನ ಮಂಡಳಿಯಲ್ಲಿನೂ ಇಪ್ಪತ್ತು ನಮ್ಮ ಗ್ರಾಮ
ಆರನೇ ತಾರೀಕಿನ ದಿವಸ ಶತ ಸಂಭ್ರಮದ ಒಂದು ಹಬ್ಬವನ್ನಾಗಿ ಆಚರಣೆ ಮಾಡಲು ನಮ್ಮ ಗ್ರಾಮಸ್ಥರು ಸಕಲ ರೀತಿಯೊಳಗೆ ತನು ಮನ ಧನದಿಂದ ತಾವೆಲ್ಲರೂ ಸಹಕಾರ ಮಾಡಿರ್ತಾರೆ. ಮತ್ತು ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ನಾಯಕರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಹೆಚ್ಚಿನ ರೀತಿಯೊಳಗೆ ನಾವೆಲ್ಲರೂ ಕೂಡಿ ಈ ಸಹಕಾರಿ ಜಾತ್ರೆಯನ್ನಾಗಿ ಆಚರಣೆ ಮಾಡೋ ಜೊತೆಗೆ ಮುಂದೂ ಕಾಲ ಕಾಲಕ್ಕೆ ಸೊರಟೂರು, ಹಂಗನಕಟ್ಟಿ, ಮಾಲಿಪುರ್ ಗ್ರಾಮದ ರೈತರಿಗೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನಿಂದ ಹೆಚ್ಚಿನ ರೀತಿಯೊಳಗೆ ಎಲ್ಲ ಸಹಕಾರವನ್ನು ನೀಡುವ ಜೊತೆಗೆ ನಮ್ಮ ರೈತರ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತಾ ಮಂಡಳಿ ಹೆಚ್ಚಿನ ರೀತಿಯೊಳಗೆ ಕೆಲಸ ಮಾಡೋ ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗವು ಅಷ್ಟೇ ಚಾಕುಚಕ್ಯತೆಯಿಂದ ಕೆಲಸ ಮಾಡೋ ಜೊತೆಗೆ ವಸೂಲಿ ಇರ್ಬೋದು, ಸಾಲ ವಿತರಣೆ ಇರ್ಬೋದು, ಎಲ್ಲ ಹಂತದ ಕ್ರಮಗಳನ್ನು ಅತಿ ಶ್ರೇಯಸ್ಸಿನಿಂದ ಅಥವಾ ಒಂದು ಬದ್ಧತೆಯಿಂದ ಕೆಲಸ ಮಾಡಿರ್ತಾರೆ.
ಹಬ್ಬವನ್ನು
ಮತ್ತು ಈ ಒಂದು ಸಂಘವು ಉತ್ತರೋತ್ತರ ಅಭಿವೃದ್ಧಿ ಹೊಂದಲು ನಮ್ಮ ಮಾಜಿ ಸಹಕಾರ ಸಚಿವರಾದಂಥ ಎಸ್ ಎಸ್ ಪಾಟೀಲರು, ಕೆ ಎಚ್ ಪಾಟೀಲರು, ಡಿ ಆರ್ ಪಾಟೀಲ್ ಎಲ್ಲರ ಒಂದು ಆಶೀರ್ವಾದ, ಸನ್ಮಾನ್ಯ ಬಿದ್ರೂರವರು, ಈ ಭಾಗದ ಶಾಸಕರಾದಂಥ ಕೆ ಎಚ್ ಕೂಡಿಗೆಯವರು, ಎಲ್ಲ ನಮ್ಮ ಹಿರಿಯರ ಒಂದು ಆಶೀರ್ವಾದದಿಂದ ಒಂದು ಸಂಘವು ಅತ್ಯುತ್ತಮವಾಗಿ ಕೆಲಸ ಮಾಡೋ ಜೊತೆಗೆ ಸಹಕಾರಿ ರಂಗದ ಭೀಷ್ಮರಾದಂಥ ಸಣ್ಣ ರಾಮನಗೌಡ ಪಾಟೀಲ್ರವರ ಒಂದು ಜಿಲ್ಲೆ ಮತ್ತು ನಮ್ಮ ತಾಲೂಕಾದಿದ್ದರಿಂದ ಸಹಕಾರ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡೋದ್ರ ಜೊತೆಗೆ ಮತ್ತು ನಾನು ಎರಡು ಸಾವಿರದ ಎಂಟರೊಳಗೆ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರಾದ ಆಯ್ಕೆಯಾದ ಮೇಲೆ ಈ ಸಹಕಾರ ವ್ಯವಸ್ಥೆಯನ್ನು ನಮ್ಮ ಗದಗ ತಾಲೂಕಿನಲ್ಲಿ ಹಂತ ಹಂತವಾಗಿ ನಾನು ನಿರ್ದೇಶಕನಾದ ಜೊತೆ ಆದಂಥ ಟೈಮ್ನಲ್ಲಿ ಭಾಳ ಅಂದ್ರೆ ಹದಿಮೂರರಿಂದ ಹದಿನಾಲ್ಕು ಸೊಸೈಟಿ ಎಲಿಜಿಬಲ್ ಇದ್ವು.
ಕೆಲಸ ಮಾಡ್ತವು ಮತ್ತು ಸೊಸೈಟಿ
ಇವತ್ತು ನಲ್ವತ್ತೆಂಟು ಎಲ್ಲ ನಮ್ಮ ತಾಲೂಕಿನ ಸೊಸೈಟಿಗಳನ್ನು, ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನು ಸೊರಟೂರು ಹೆಂಗೆ ಅಭಿವೃದ್ಧಿ ಪಡಿಸೀವಿ ಅದೇ ಥರನೂ ಎಲ್ಲ ಸಹಕಾರಿ ಸಂಘಗಳನ್ನು ಅಭಿವೃದ್ಧಿಪಡಿಸಲು ನಾನು ಪ್ರಾಮಾಣಿಕ ಪ್ರಯತ್ನವನ್ನು ನಡೆಸಿದ್ದೇನೆ. ಮತ್ತು ಸನ್ಮಾನ್ಯ ಎಚ್ ಕೆ ಪಾಟೀಲರು ಹಾಗೂ ಡಿ ಆರ್ ಪಾಟೀಲರು, ಎಸ್ ಎಸ್ ಪಾಟೀಲ್ರ ನೇತೃತ್ವದ ಅಲ್ಲಿ ಹಾಗೂ ಅವರ ಮಾರ್ಗದರ್ಶನ ಮುಂದಿನೂ ಹೆಚ್ಚಿನ ರೀತಿಯೊಳಗೆ ನಾವು ರೈತರ ಸಲುವಾಗಿ ಹೆಚ್ಚಿನ ರೀತಿಯೊಳಗೆ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು, ತ್ರೀ ಪರ್ಸೆಂಟಿನ ಮಾಧ್ಯಮಿಕ ಸಾಲ ಇರ್ಬೋದು, ಟ್ಯಾಕ್ಟರ್ ಇರ್ಬೋದು, ಜಿ ಎಲ್ ಜಿ ಇರ್ಬೋದು, ಬಿ ಡಿ ಪಿ ಇರ್ಬೋದು, ಎಲ್ಲ ಸಾಲಗಳನ್ನು ಕೊಡೋದ್ರ ಜೊತೆಗೆ ನಮ್ಮ ಗ್ರಾಮದಲ್ಲಿ ಎಲ್ಲ ರೈತರನ್ನು ಹಾಗೂ ವ್ಯಾಪಾರ ಅಭಿವೃದ್ಧಿಗೊಳಿಸಿ ಹೆಚ್ಚಿನ ರೀತಿಯೊಳಗೆ ನಮ್ಮ ಜನರಿಗೆ ಸಂಸ್ಥೆಯಿಂದ, ಸಹಕಾರಿ ಸಂಸ್ಥೆಯಿಂದ ಉತ್ತಮ ಸೇವೆಯನ್ನು ಒದಗಿಸುವ ಮುಖಾಂತರ ಈ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯೊಳಗೆ ಅಭಿವೃದ್ಧಿ ಪಡಿಸಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧವಾಗಿ ನಿಂತುಕೊಂಡು ನಮ್ಮ ಆಡಳಿತ ಮಂಡಳಿ ಇರ್ಬೋದು, ಉಪಾಧ್ಯಕ್ಷರಿರ್ಬೋದು ಹಾಗೂ ನಮ್ಮ ಸಿಬ್ಬಂದಿ ಇರ್ಬೋದು, ಎಲ್ಲರೂ ಪ್ರಾಮಾಣಿಕತೆಯಿಂದ ಈ ಕಾರ್ಯವನ್ನು ಯಶಸ್ವಿ ತಮ್ಮ ಎಲ್ಲರ ಸಹಕಾರದಿಂದ ಈ ಮುಂದಾದ್ರೂ ಈ ಸಂಘ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿಕ್ಕೆ ನಮ್ಮದೇ ಆದಂಥ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಇಟ್ಕೊಂಡು ನಾವು ಜಾತಿ, ಮತ, ಪಕ್ಷ ಸಂಘವನ್ನು ಅತ್ಯುತ್ತಮವಾಗಿ ಬೆಳೆಸಿದ್ದಕ್ಕೆ ನಮಗೆ ಒಂದು ತೃಪ್ತಿ ಇದೆ.
ಇನ್ನೂ ಮುಂದೆ ಅಭಿವೃದ್ಧಿ. ಈ ಯಾವುದೇ.
ಮತ್ತು ಈ ಸಹಕಾರ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸುವ ಜೊತೆಗೆ ಮನೆ ಮನೆಗೆ ಸಹಕಾರವನ್ನು ತಲುಪಿಸಿ ಎಲ್ಲ ರೈತರು ಇವತ್ತೇನಾದ ನಮ್ಮ ಸೊರಟೂರು ಹಾಗೂ ಮಲಿಂಪುರ ಹಂಗನಕಟ್ಟಿಯೊಳಗೆ ಹೆಚ್ಚಿನ ರೀತಿಯೊಳಗೆ ಸಹಕಾರಿ ಸಂಘದ ಸದಸ್ಯತ್ವವನ್ನು ನೀಡುವ ಜೊತೆಗೆ ಹೊಸ ಸದಸ್ಯರನ್ನ ಗುರುತಿಸಿ ಹೊಸ ಹೊಸ ಯೋಜನೆಗಳನ್ನು ಅವರು ಅವರು ಏನು ಅಪೇಕ್ಷೆ ಪಡ್ತಾರ ಆ ಸಾಲಗಳನ್ನು ಕೊಡೋ ಜೊತೆಗೆ ನಾವು ಶಿಕ್ಷಣ ಸಂಸ್ಥೆ ಕೊಟ್ಟಿವಿ, ಬಂಗಾರದ ಅಂಗಡಿ ಕೊಟ್ಟಿವಿ.